ಪ್ರಗತಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ಇದು ಒಂದು ವಿಡಿಯೋದಲ್ಲಿ ಇಂದಿನ ಟೊಮೆಟೊ ಮಾರುಕಟ್ಟೆ ಬೆಲೆ, ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ಟೊಮೆಟೊ ರೇಟ್ ಐತೆ ಅನ್ನೋದು ರೈತರು ನೋಡ್ಕೊಂಬರೋಣ ರೈತರೇ. ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಕೂಡ ಆಗಿ ರೈತರೇ. ಇಂದಿನ ಮಾರುಕಟ್ಟೆ ಬಂದು ಯಾವ ಮಾರುಕಟ್ಟೆ ಅಂದರೆ ಬಾಗಲಕೋಟೆ. ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಬಂದು ಇಂದಿನ ಟೊಮ್ಯಾಟೊ ರೇಟ್ ಏನೈತೆ ಅಂದ್ರೆ 4 ರೂಪಾಯಿದಿಂದ 6 ರೂಪಾಯಿ ಒಂದು ಕಿಲೋಕ್ಕೆ ಐತೆ ನೋಡ್ರಿ. 4 ರೂಪಾಯಿದಿಂದ 6 ರೂಪಾಯಿ ಒಂದು ಕಿಲೋಕ ಬಾಗಲಕೋಟೆ ಎಲ್ಲಿ ಮಾರ್ಕೆಟ್ನಲ್ಲಿ ಇದೆ. ಇದು ಸವಾಲ್ ರೇಟ್ ಇದು. ಅಂದರೆ ಮಾರಾಟದ ಬೆಲೆ ಅಲ್ಲ, ಸವಾಲದಲ್ಲಿ ನಿಮ್ಮ ಮಾಲನ್ನು ಕೊಂಡು ರೈತರಿಂದ ತೆಗೆದುಕೊಳ್ಳುವ ಮಾಲಿನಲ್ಲಿ ಆಗುವ ರೇಟುಗಳು ಇದಾಗಿರುತ್ತದೆ. ಜಮಖಂಡಿ ಮಾರುಕಟ್ಟೆಯಲ್ಲಿ ಬಂದು 3 ರೂಪಾಯಿದಿಂದ 8 ರೂಪಾಯಿ ಒಂದು ಕಿಲೋಕ್ಕ ಐತ್ ನೋಡ್ರಿ ಟೊಮ್ಯಾಟೊ ಬೆಲೆ. ಹಾಗೆ ಬದಾಮಿಯಲ್ಲಿ ಬಂದು ಒಂದು ಕಿಲೋಕ್ಕೆ ಎಷ್ಟಿದೆ ಅಂದರೆ ರೇಟು 6 ರೂಪಾಯಿದಿಂದ 8 ರೂಪಾಯಿ ಐತ್ ನೋಡ್ರಿ ಇಂದಿನ ಮಾರುಕಟ್ಟೆ ಬೆಲೆ ಆಗಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ಬಿಜಾಪುರ. ಬಿಜಾಪುರದಲ್ಲಿ ಟೊಮೆಟೊ ರೇಟ್ ಕೇಳ್ಬೋದು, 2 ರೂಪಾಯಿದಿಂದ 5 ರೂಪಾಯಿ ತನಕ ಐತ್ ನೋಡ್ರಿ ಒಂದು ಕೆಜಿಗೆ. 10 ಕಿಲೋಕ 20 ರೂಪಾಯಿದಿಂದ 50 ರೂಪಾಯಿ ತನಕ ಸೇಲ್ ಆಗ್ತದ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ಬೆಳಗಾವ್. ಬೆಳಗಾವಿ ಮಾರುಕಟ್ಟೆಯಲ್ಲಿ 6 ರೂಪಾಯಿದಿಂದ 8 ರೂಪಾಯಿ ತನಕ ಐತ್ ನೋಡ್ರಿ. ಬೆಳಗಾವಿಯಾಗ ರೇಟ್ ಬಂದು 6 ರೂಪಾಯಿದಿಂದ 8 ರೂಪಾಯಿ ಒಂದು ಕಿಲೋಕ ಐತ್ ನೋಡ್ರಿ. ಇದು ಹೈಯೆಸ್ಟು ಮಾರುಕಟ್ಟೆ ಬೆಲೆ ಇದಾಗಿದೆ ನೋಡ್ರಿ ರೈತರೇ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ಹುಬ್ಳಿ. ಹುಬ್ಳಿ ಮಾರುಕಟ್ಟೆಯಲ್ಲಿ 4 ರೂಪಾಯಿಯಿಂದ 6 ರೂಪಾಯಿ ತನಕ ಒಂದು ಕಿಲೋಕ ಟೊಮೆಟೊ ಬೆಲೆ ಐತ್ ನೋಡ್ರಿ ರೈತರೇ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ಲಕ್ಷ್ಮೇಶ್ವರ ಮಾರುಕಟ್ಟೆ, ಇಲ್ಲಿ 2 ರೂಪಾಯಿದಿಂದ 4 ರೂಪಾಯಿ ತನಕ ಒಂದು ಕಿಲೋಕ ಟೊಮೆಟೊ ಬೆಲೆ ಇದಾಗಿದೆ ರೈತರೇ. ಹಾಗೆ ರಾಣಿಬೆನ್ನೂರಿನಲ್ಲಿ 3 ರೂಪಾಯಿದಿಂದ 7 ರೂಪಾಯಿ ತನಕ ಒಂದು ಕಿಲೋಕ ಟೊಮೆಟೊ ಬೆಲೆ ಐತ್ರಿ ರೈತರೇ. ಹಾಗೆ ಇದು ಇಂದಿನ ಟೊಮೆಟೊ ಮಾರುಕಟ್ಟೆಯ ಬೆಲೆ ಆಗಿದೆ. ಇನ್ನೂ ಯಾರು ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ಮಾರ್ಕೆಟ್ ನ್ಯೂಸ್ ಅನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿ.